ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಭಕ್ತರಿಗೆ ಬಂದು ಕೇಳದಂತ ಇಷ್ಟಾರ್ಥ ಸಿದ್ಧಿಗೋಸ್ಕರ ಇದನ್ನು 5 ರೂಪಾಯಿ 9 ರೂಪಾಯಿನ ಅರ್ಶಿಣದ ಬಟ್ಟೆ ಮಾಡೋದು, ಮನೇಲಿ ಕಟ್ಟೋದು, ಪ್ರಾರ್ಥನೆ ಮಾಡೋದು. ಅಮಾವಾಸ್ಯೆ ಪೌರ್ಣಮಿಯಂದು ದೇವರ ಸನ್ನಿಧಾನಕ್ಕೆ ಬಂದು ದೇವರ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ದರ್ಶನವನ್ನು ಮಾಡಿ ದೇವರಿಗೆ ಪ್ರಾಕಾರ ಉತ್ಸವ ಆಗುತ್ತೆ. ಪ್ರಾಕಾರ ಉತ್ಸವದ ಸಂದರ್ಭದಲ್ಲಿ ಕಟ್ಟಿದಂತ ಹಣವನ್ನು ಮನೆ ಬಿಚ್ಚೋದು.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ನೀಲಾಂಜನ ಸಮಾಭಾಸಂ ರವಿಪುತ್ರಮಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭವತಂ ತಂ ನಮಾಮಿ ಶನೇಶ್ವರಂ. ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದ ಪೂರ್ವ ಇತಿಹಾಸ ದೇವರಾದಂಥ ಸ್ವಾಮಿ ಶನೇಶ್ವರನಿಗೆ ಅನಂತ ಹುಣ್ಣಿಮೆಯ ದಿವಸ ಬಹಳ ವಿಶೇಷವಾಗಿ ಉತ್ಸವವನ್ನು ನೆರವೇರಿಸ್ತಾ ಇದ್ದಾರೆ ಭಕ್ತರೆಲ್ಲ ಸೇರಿ. ಅದೇ ರೀತಿ ಚಿಕ್ಕಚೌಡಮ್ಮನಿಗೂ ಉತ್ಸವ ಆಗಿದೆ. ವಿದ್ಯಾಚೌಡೇಶ್ವರಿ ಅಮ್ಮನವರಿಗೂ ಬಹಳ ವಿಶೇಷವಾಗಿ ಭಕ್ತರು ಹೂವಿನಿಂದ ಅಲಂಕರಿಸಿ ಅಮ್ಮನವರ ಉತ್ಸವ ಎಂದಿನಂತೆ ಯಥಾಪ್ರಕಾರ ನೆರವೇರಿದೆ. ಇವತ್ತು ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠಕ್ಕೆ ಆದಿಶಂಕರಾಚಾರ್ಯರ ತಾಯಿ ಶೃಂಗೇರಿ ಶಾರದಾ ಸನ್ನಿಧಾನದಿಂದ ಮಂಗಳ ದ್ರವ್ಯವನ್ನು ಜಗದ್ಗುರುಗಳು ಕಳಿಸ್ಕೊಟ್ಟಿದ್ದಾರೆ. ಶಾರದಾ ನವರಾತ್ರಿಯ ಶುಭ ಕಾರ್ಯಕ್ರಮಕ್ಕೆ ಪ್ರಥಮವಾಗಿ ಮಂಗಳ ದ್ರವ್ಯಗಳು ಬಂದಿದೆ ಇವತ್ತು. ಮತ್ತು ವೃಷಭರೂಢಲಾಗಿರುವಂಥ ಶಾರದಾ ಭಾವಚಿತ್ರವು ಕ್ಷೇತ್ರಕ್ಕೆ ಬಂದಿದೆ. ಅದಕ್ಕೆ ನಾವು ಇವತ್ತು ಬಹಳ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಭಗವತಿಯನ್ನು ನಾವು ಬರಮಾಡಿಕೊಂಡಿದ್ದೇವೆ. ಮತ್ತು ಅಮ್ಮನವರ ಉತ್ಸವ ನೆರವೇರಿದೆ.
ಇವತ್ತಿನ ವಿಶೇಷ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ದೇವರಿಗೆ ಹಣವನ್ನು ಕಟ್ಟುವಂಥ ವಾಡಿಕೆ ಇದೆ. ಆ ವಾಡಿಕೆ ಹೇಗೆ ಅಂದರೆ, ಹಿಂದೆ ಎಲ್ಲ ಕಷ್ಟ ಬಂದಾಗ ದೇವರಿಗೆ ಮೀಸಲನ್ನು ಕಟ್ಟುವಂಥ ವಾಡಿಕೆ ನಮ್ಮಲ್ಲೆಲ್ಲ ಇತ್ತು. ಆವಾಗ ಹಿರಿಯರು ಏನು ಮಾಡ್ತಾಯಿದ್ರು, ಕೈಯೆಣ್ಣೆ ದೀಪವನ್ನು ಹಚ್ಚೋದು, ಬಿಳಿ ಬಟ್ಟೆಗೆ ಅರ್ಶಿಣವನ್ನು ಹಾಕೋದು, ದೇವರಿಗೆ ಮೀಸಲನ್ನು ಕಟ್ಟಿ ಮನೆಯಲ್ಲಿಡೋದು, ದೇವರಿಗೆ ಹೋದಾಗ ಹಾಕೋದು. ಅದೇ ರೀತಿಯಲ್ಲಿ ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಭಕ್ತರಿಗೆ ಬಂದು ಕೇಳದಂಥ ಇಷ್ಟಾರ್ಥ ಸಿದ್ಧಿಗೋಸ್ಕರ 5 ರೂಪಾಯಿ 9 ರೂಪಾಯಿ ಹಣವನ್ನು ಹಿಂದಿಂದನೂ ಇದು ಇವತ್ತಿಂದಲ್ಲ, ಇವಾಗ ಯಾರೋ ಮಾಡಿದರೆ ಅದನ್ನು ನಾವು ಮಾಡಬೇಕು ಅನ್ನುವಂಥ ವಾಡಿಕೆ ಅಲ್ಲ ಇದು. ಯಾಕೆ ಅಂದರೆ ದೇವಸ್ಥಾನದ ಮೂಲದಿಂದನೂ ಇದು ನಡ್ಕೊ ಬಂದಿದೆ, ಈಗಲೂ ಅದು ನಡೀತಾ ಇದೆ. ಇದನ್ನು 5 ರೂಪಾಯಿ 9 ರೂಪಾಯಿನ ಅರ್ಶಿಣದ ಬಟ್ಟೆ ಮಾಡೋದು, ಮನೇಲಿ ಕಟ್ಟೋದು, ಪ್ರಾರ್ಥನೆ ಮಾಡೋದು. ಅಮಾವಾಸ್ಯೆ ಪೌರ್ಣಮಿಯಂದು ದೇವರ ಸನ್ನಿಧಾನಕ್ಕೆ ಬಂದು ದೇವರ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ದರ್ಶನವನ್ನು ಮಾಡಿ ದೇವರಿಗೆ ಪ್ರಾಕಾರ ಉತ್ಸವ ಆಗುತ್ತೆ. ಪ್ರಾಕಾರ ಉತ್ಸವದ ಸಂದರ್ಭದಲ್ಲಿ ಕಟ್ಟಿದಂಥ ಹಣವನ್ನು ಮನೆ ಬಿಚ್ಚೋದು.
ಮನೆಯಲ್ಲಿ ಕಷ್ಟವನ್ನು ಕಟ್ಟೋದು. ಉತ್ಸವದ ಸಮಯದಲ್ಲಿ ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರು ವಿರಾಜಮಾನವಾಗಿ ಶ್ರೀಚಕ್ರ ಅಲಂಕೃತರಾಗಿ ನಾಗನ ಹಾರವನ್ನು ಧರಿಸಿಕೊಂಡು ರಾಜಲಾಂಛನವಾದಂಥ ಗಂಡಭೈರುಂಡ ಪಕ್ಷಿಯ ಅಲಂಕಾರಗಳು, ವಜ್ರಖಚಿತವಾದಂಥ ಒಡವೆಗಳನ್ನು ಧರಿಸಿಕೊಂಡು ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರು ಒಂದು ಪ್ರಾಕಾರ ಉತ್ಸವ ಆಗುತ್ತೆ. ಆ ಪ್ರಾಕಾರ ಉತ್ಸವದ ಸಂದರ್ಭದಲ್ಲಿ ಭಕ್ತರೆಲ್ಲರೂ ಹಣವನ್ನು ಹಿಡ್ಕೊಂಡು ಒಂದು ಪ್ರದಕ್ಷಿಣೆ ಬರೋದು. ಆಗ ದೇವರನ್ನು ಇಲ್ಲಿ ಈಚೆ ಪ್ರಾಕಾರದಲ್ಲಿ ಅಮ್ಮನವರನ್ನು ಅರ್ಧಮಂಟಪ ಅಂತ ಹೇಳ್ತೀವಿ ನಾವು ಇದನ್ನು, ಇಲ್ಲಿ ಯಥಾಸ್ಥಾನವಾಗುತ್ತೆ. ಆಗ ದೇವರ ಮುಂದೆ ಪ್ರಾರ್ಥನೆ ಮಾಡಿ ಮೇಲೆ 5 ಅಂದರೆ ಮೂಲ ಅಮ್ಮನವರ ಗರ್ಭಗುಡಿಯಲ್ಲಿ 5 ದೀಪಗಳು, ಪಂಚಭೂತ ಸಾಕ್ಷಿಯಾಗಿ 5 ದೀಪ ಉರಿತಾ ಇರ್ತದೆ. ಒಂದು ಪ್ರದಕ್ಷಿಣೆ ಮಾಡೋದು, 5 ದೀಪ ನೋಡಿ ಕೆಳಗಡೆ ಬಂದು ಉಂಡಿಯಲ್ಲಿ ಅಮ್ಮನವರಿಗೆ 5 ರೂಪಾಯಿ ಕಾಣಿಕೆಯನ್ನು ಸಲ್ಲಿಸೋದು. ನಂತರ ಶನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿ ಒಂದು ರೌಂಡ್ ಪ್ರದಕ್ಷಿಣೆ ಮಾಡಿ ಭಗವಂತನನ್ನು ಮೇಲುಗಡೆ ಹುಂಡಿಯಲ್ಲಿ ಹೋಗಿ 9 ರೂಪಾಯಿ ಹಾಕೋದು ವಾಡಿಕೆ ಇದೆ.
ಭಕ್ತರು ಏನು ಮಾಡ್ತಾರೆ, ಏನೋ ಬರೋದು, ಅವ್ರಿಗೆ ಇಷ್ಟ ಬಂದ ಹಾಗೆ ರೀತಿ ಆ ಶಿಷ್ಟಾಚಾರವನ್ನು ಬಿಟ್ಟು ನಾವು ಅರ್ಜೆಂಟ್ ಹೋಗಬೇಕಾಗಿದೆ ಅಂತ ಉಂಡಿಗೆ ದುಡ್ಡು ಹಾಕೋದು, ಹೋಗೋದು, ಮತ್ತೆ ಬರೋದು, ಅಮ್ಮನವರು ಕೆಲಸ ಮಾಡಿಲ್ಲ ಅಂತ ಹೇಳೋದು. ಈಗ ಯಾರೂ ಮಾಡಬಾರ್ದು. ದೇವಸ್ಥಾನದ ಶಿಷ್ಟಾಚಾರವನ್ನು ಎಲ್ಲ ಕಡೆ ಪ್ರತಿಯಾಗಿ ದೇವಸ್ಥಾನದ ಒಳಭಾಗದಲ್ಲಿ ಎಲ್ಲವನ್ನ ಚಿತ್ರಣ ಮಾಡಿ ಹಾಕಲಾಗಿದೆ, ಚಿತ್ರಪಟವನ್ನು ಹಾಕಲಾಗಿದೆ. ಅದರಲ್ಲಿ ತಾವೆಲ್ಲ ಓದ್ಕೊಳ್ಳೋದು. ನಮಗೆ ಅರ್ಥ ಆಗಲ್ಲ ಅಂದರೆ ಶ್ರೀ ಕ್ಷೇತ್ರದಲ್ಲಿ ಭೇಟಿ ಮಾಡೋದು ಯಾರನ್ನಾದರೂ, ಆ ರೀತಿ ನಡಿಬೇಕು. ದೇವರಿಗೆ 5 ರೂಪಾಯಿ 9 ರೂಪಾಯಿಯನ್ನು ಕಟ್ಟೋದು, ತಂದು ಕೊಡೋದು. ನಾವು ಕ್ಷೇತ್ರಕ್ಕೆ ಬಂದು ಕಟ್ಟಬೇಕು ಅನ್ನುವಂಥದ್ದು ಏನಿಲ್ಲ. ಕಷ್ಟ ಬಂದಿರೋರು ನಾವು ಬರಲಿಕ್ಕಾಗಲ್ಲ ಅನ್ನೋರು ಮನೆಯಲ್ಲೂ ದೇವರ ವಿದ್ಯಾಚೌಡೇಶ್ವರಿ ಅಮ್ಮನವರನ್ನ ಹೆಸರನ್ನು ಹೇಳಿ 5 ರೂಪಾಯಿ 9 ರೂಪಾಯಿಯನ್ನು ಕಟ್ಟೋದು. ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ಬಂದು ಕ್ಷೇತ್ರಕ್ಕೆ ಸಮರ್ಪಣೆ ಮಾಡಿದಾಗ ತಮ್ಮ ದುರಿತ ದೋಷಗಳು ದುಗುಡಗಳು ದೂರ ಆಗ್ತವೆ.
ಅಮ್ಮನವರಲ್ಲಿ ಬಂದು ತಾವು ಇಷ್ಟಾರ್ಥ ಸಿದ್ಧಿಗೋಸ್ಕರ, ಈಗ ಶಾಸ್ತ್ರದಲ್ಲಿ ಇದೆ, ಭಗವತಿಯನ್ನು ಹೇಗೆ ಆರಾಧನೆ ಮಾಡಬೇಕು, ಹೇಗೆ ನಾವು ಪ್ರಾರ್ಥನೆ ಮಾಡಬೇಕು, ಆ ಕ್ಷೇತ್ರಕ್ಕೆ ಹೋಗಬೇಕಾದಂಥ ನಿಯಮಗಳೇನು, ಕ್ರಮಗಳೇನು ಅಂತ ಹೇಳಿ ಅದನ್ನೆಲ್ಲ ನಾವು ಶಿಷ್ಟಾಚಾರಗಳನ್ನು ಪರಿಪಾಲನೆ ಮಾಡಬೇಕಾಗ್ತದೆ. ಆ ಪರಿಪಾಲನೆಯನ್ನು ಮಾಡಿದಾಗ ನಮಗೆ ಶೀಘ್ರ ಫಲವು ಸಿಗುತ್ತೆ. ಇವತ್ತು ಕ್ಷೇತ್ರದಲ್ಲಿ ಸಾವಿರಾರು ಭಕ್ತರ ವೇದಘೋಷದ ಸಹಿತ ಉತ್ಸವ ನೋಡಿದಾಗ ಎಲ್ಲರಿಗೂ ಅರ್ಥ ಆಗುತ್ತೆ, ಕ್ಷೇತ್ರದಲ್ಲಿ ಜಗನ್ಮಾತೆ ನೆಲೆಸಿದ್ದಾಳೆ, ನಮ್ಮನ್ನು ಕಾಪಾಡ್ತಾಳೆ ಅಂತ ಹೇಳಿ ಸಾವಿರಾರು ಭಕ್ತರು ಬರ್ತಾರೆ. ಆ ಬರಬೇಕಾದ್ರೆ 5 ರೂಪಾಯಿ 9 ರೂಪಾಯಿ ಹಣವನ್ನು ಕಟ್ತಾರೆ, ದೇವರಿಗೆ ತರ್ತಾರೆ, ಸಮರ್ಪಣೆ ಮಾಡ್ತಾರೆ, ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ದೇವರಲ್ಲಿ ಕೇಳ್ತಾರೆ, ಹೋಗ್ತಾರೆ. ಹೀಗೆ ಎಲ್ಲರೂ ಸುಧಾ ವಿದ್ಯಾಚೌಡೇಶ್ವರಿ ಅಮ್ಮನವರನ್ನು ಪ್ರಾರ್ಥನೆಯನ್ನು ಮಾಡಿ ಹಣವನ್ನು ಕಟ್ಟಲಿಕ್ಕೆ ಒಂದು ಸದುಪಯೋಗವನ್ನು ಶ್ರೀಮಠದಿಂದ ನಿಮಗೆ ಮಾಡಿಕೊಟ್ಟಿದ್ದೇವೆ. ಅದು ನಿಮ್ಮೆಲ್ಲರ ಬಾಳಲ್ಲಿ ಬೆಳಕನ್ನು ತಂದುಕೊಡಲಿ. ಭಗವತಿ ವಿದ್ಯಾಚೌಡೇಶ್ವರಿ ಅಮ್ಮನವರು ಸರ್ವರ ಮನೆಯಲ್ಲಿ ನೆನೆಸಲಿ, ಎಲ್ಲರಿಗೂ ದೇವರ ಆರಾಧನೆ ಮಾಡುವಂಥ ಸದ್ಬುದ್ಧಿಯನ್ನು ಕೊಡಲಿ, ಎಲ್ಲರೂ ಧರ್ಮವಂತರಾಗಿ ಬಾಳುವಂಥ ಒಂದು ಜೀವನವನ್ನು ತಾಯಿ ಎಲ್ಲರಿಗೂ ಕೊಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಭಗವತಿಯಲ್ಲಿ ಎಲ್ಲ ಮಾತುಗಳನ್ನು ಸಮರ್ಪಣೆ ಮಾಡ್ತೇವೆ. ನಮೋ ಶ್ರೀ ವಿದ್ಯಾಚೌಡೇಶ್ವರಿ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಅಭಿಷೇಕ ಹಾಗೂ ಅಲಂಕಾರವನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಾದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು TV Kannada ವಾಹಿನಿಯ ಕಡೆಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.